ಅಂಕ್ಲಿಯ ಶ್ರೀ ಗೊಮ್ಮಟೇಶ ಶಿಕ್ಷಣ ಸಂಸ್ಥೆಯಲ್ಲಿ ಜನವರಿ 25ರಿಂದ ಗೊಮ್ಮಟೋತ್ಸವ 2025, 3 ದಿನಗಳ ಕಾಲ ವಿಶೇಷ ಕಾರ್ಯಕ್ರಮಗಳು. ಡಾಕ್ಟರ್ ಎನ್.ಎ. ಮಗ್ದುಮ್. ಗ್ರಾಮೀಣ ಭಾಗದ ಬಡ ಮಕ್ಕಳಿಗೆ ವೈದ್ಯಕೀಯ ಶಿಕ್ಷಣದ ಜೊತೆಗೆ ಗುಣಮಟ್ಟದ ವೃತ್ತಿಪರ ಶಿಕ್ಷಣ, ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ನೀಡುತ್ತಿರುವ ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದ ಶ್ರೀ ಗೊಮ್ಮಟೇಶ ಶಿಕ್ಷಣ ಸಂಸ್ಥೆಯಲ್ಲಿ ಜನವರಿ 25ರಿಂದ ಜನವರಿ 27ರವರೆಗೆ 3 ದಿನಗಳ ಕಾಲ ಗೊಮ್ಮಟೋತ್ಸವ 2025 ಕಾರ್ಯಕ್ರಮ ನಡೆಯಲಿದ್ದು, ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ಸಂಸ್ಥಾಪಕರಾದ ಡಾಕ್ಟರ್ ಎನ್.ಎ. ಮಗ್ದುಮ್ ತಿಳಿಸಿದ್ದಾರೆ. ಅವರು ಗುರುವಾರ ದಿನಾಂಕ 23ರಂದು ಗೊಮ್ಮಟೇಶ ಶಿಕ್ಷಣ ಸಂಸ್ಥೆಯ ಸಭಾಗೃಹದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು.
ನಿಮ್ಮೆಲ್ಲರಿಗೆ ಗೊತ್ತಿದ್ದಂತೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಗೊಮ್ಮಟೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಸಲ ವಿಶೇಷವಾಗಿ ಬಹಳ ಒಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಮಾಡಬೇಕಂತ ಪ್ಲ್ಯಾನನ್ನು ಹಾಕೊಂಡಿದ್ದೀವಿ. ಅದರಲ್ಲಿ ಈ ಒಂದು ನಮ್ಮ ಗೊಮ್ಮಟೋತ್ಸವ ಸತತವಾಗಿ 3 ದಿನಗಳವರೆಗೆ ನಡೀತಾ ಇರ್ತದೆ. ಈ ವರ್ಷ 25 ಜನವರಿ ಶನಿವಾರದಿಂದ, ಶನಿವಾರ, ರವಿವಾರ, ಸೋಮವಾರ, 25, 26, 27, 3 ದಿನಗಳವರೆಗೆ ಈ ನಮ್ಮ ಗೊಮ್ಮಟೋತ್ಸವ ಕಾರ್ಯಕ್ರಮ ನಡೀತಾ ಇದ್ದಾವೆ.
ಬಿಎಎಂಎಸ್ ವಿದ್ಯಾರ್ಥಿಗಳ ಪದವಿದಾನ, ನರ್ಸಿಂಗ್ ವಿದ್ಯಾರ್ಥಿಗಳ ದೀಪದಾನ ಮತ್ತು ಗುಮ್ಮಟೋತ್ಸವ ಸಮಾರಂಭವು ಜನವರಿ 25ರಿಂದ ಜನವರಿ 27ರವರೆಗೆ ನಡೆಯಲಿದ್ದು, ಶನಿವಾರ ಜನವರಿ 25ರಂದು ಆಯುರ್ವೇದಿಕ್ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಕೇಂದ್ರದ ಮೂರನೇ ವರ್ಷದ ವಿದ್ಯಾರ್ಥಿಗಳ ಪದವಿದಾನ ಸಮಾರಂಭಕ್ಕೆ ನವದೆಹಲಿಯ ಡಾಕ್ಟರ್ ರಘುರಾಮ್ ಭಟ್, ಚಿಕ್ಕೋಡಿ ಸಂಸದರಾದ ಪ್ರಿಯಾಂಕಾ ಜಾರಕಿಹೊಳಿ, ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ, ಡಾಕ್ಟರ್ ಎನ್.ಎ. ಮಗ್ದುಮ್, ಹರ್ಷವರ್ಧನ್ ಮಗ್ದುಮ್ ಪಾಲ್ಗೊಳ್ಳಲಿದ್ದಾರೆ.
ಮೊದಲನೇದಾಗಿ ಗೊಮ್ಮಟೋತ್ಸವ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ಗೊಮ್ಮಟೋತ್ಸವ ಉದ್ಘಾಟನೆ, ಅದರ ಜೊತೆಗೇ ನಮ್ಮ ಆಯುರ್ವೇದ ಮೆಡಿಕಲ್ ಕಾಲೇಜಿನ BAMS ವೈದ್ಯರ ಗ್ರ್ಯಾಜುಯೇಷನ್ ಆದಂಥ ವೈದ್ಯರ ಒಂದು ಪದವಿ ಪ್ರದಾನ ಸಮಾರಂಭ ನಾವು ಏನಂತೀವಿ, ಕಾನ್ವೊಕೇಶನ್ ಸೆರೆಮನಿಯನ್ನು ಇಟ್ಕೊಂಡಿದ್ದೀವಿ. ಅದು 25/1 ಶನಿವಾರ ಮುಂಜಾನೆ 10 ಗಂಟೆಗೆ ಇರ್ತದೆ. ಆ ಒಂದು ಸಮಾರಂಭಕ್ಕೆ, ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಭಾರತ ಸರ್ಕಾರದ ನ್ಯಾಷನಲ್ ಕಮಿಷನ್ನ ಮಾಜಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ರಘುರಾಮ್ ಭಟ್ ಅವರು ಬರ್ತಾ ಇದ್ದಾರೆ ಅತಿಥಿಗಳಾಗಿ. ಅದೇ ರೀತಿ ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಭಾಗದ ಚಿಕ್ಕೋಡಿಯ ಸಂಸದರು ಆದಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಮೇಡಮ್ ಅವರು ಬರ್ತಾ ಇದ್ದಾರೆ. ಜೊತೆಗೆ ಯಾವತ್ತೂ ನಮ್ಮ ಭಾಗದ ನಮ್ಮ ಸಂಸ್ಥೆಯ ಬೆನ್ನೆಲುಬಾಗಿದ್ದಂತಹ ಸನ್ಮಾನ್ಯ ಪ್ರಕಾಶ್ ಹುಕ್ಕೇರಿ ಅವರು ಆ ದಿವಸ ಬರ್ತಾ ಇದ್ದಾರೆ. ಈ ಒಂದು ಮೂರು ಜನರ ಒಂದು ಉಪಸ್ಥಿತಿಯಲ್ಲಿ ಈ ಒಂದು ಸಮಾರಂಭ ಬಹಳ ವಿಜೃಂಭಣೆಯಿಂದ ಜರುಗಲಿದೆ. ಇದರಲ್ಲಿ ನಮ್ಮ ಮೂರನೇ ಬ್ಯಾಚಿಂದ ಹೊರಗೆ ಬಂದಂಥ AMS ಡಾಕ್ಟರ್ಸ್ಗೆ ಪದವಿ ಪ್ರದಾನ ಸಮಾರಂಭ ನಡೀತಾ ಇದೆ. ಅವರಿಗೆ ಒಂದು ಪದವಿ ಪ್ರದಾನ ಮಾಡ್ತಕ್ಕಂಥ ಕಾರ್ಯ ಒಂದು ಸುಮಾರು ಮೂರು ಅತಿಥಿಗಳ ಸಮ್ಮುಖದಲ್ಲಿ ನಡೀತಾ ಇದೆ. ಜೊತೆಗೆ ಆ ದಿವಸ ಸಾಯಂಕಾಲ 4 ಗಂಟೆಗೆ ನಮ್ಮ ಆಯುರ್ವೇದ ಮೆಡಿಕಲ್ ಕಾಲೇಜಿನ ಒಂದು ಆನ್ಯುವಲ್ ಡೇ ಅಂತ ನಾವು ಹೇಳ್ತೀವಿ ಅಥವಾ ಗ್ಯಾದರಿಂಗ್ ಹೇಳ್ತೀವಿ, ಆ ಕಾರ್ಯಕ್ರಮ ಸಾಯಂಕಾಲ 4 ಗಂಟೆಗೆ ಪ್ರಾರಂಭ ಆಗ್ತದೆ. ರಾತ್ರಿ 8-9 ಗಂಟೆವರೆಗೆ ನಡೀತಾ ಇದೆ ಕಾರ್ಯಕ್ರಮ.
ರವಿವಾರ ಜನವರಿ 26ರಂದು ಗಣರಾಜ್ಯೋತ್ಸವದ ವಿಶೇಷ ಕಾರ್ಯಕ್ರಮಗಳ ಜೊತೆಗೆ ನರ್ಸಿಂಗ್ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಪ್ರಮಾಣ ವಚನ ಮತ್ತು ದೀಪದಾನ ಸಮಾರಂಭ ಜರುಗಲಿದ್ದು, ಡಾಕ್ಟರ್ ವಿ.ವಿ. ಶಿಂದೆ, ರಾಜೀವ್ ಗಾಂಧಿ ವೈದ್ಯಕೀಯ ಸಂಸ್ಥೆ ಬೆಂಗಳೂರಿನ ಮುಖ್ಯಸ್ಥ ಡಾಕ್ಟರ್ ಸಂತೋಷ್ ಇಂಡಿ, ಚಿಕ್ಕೋಡಿ ತಾಲೂಕಾ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಮಹೇಶ್ ನಾಗಾರ್ಬೆಟ್ ಸೇರಿದಂತೆ ಡಾಕ್ಟರ್ ಎನ್.ಎ. ಮಗ್ದುಮ್, ಶ್ರೀಮತಿ ಲಲಿತಾ ಮಗ್ದುಮ್, ಹರ್ಷವರ್ಧನ್ ಮಗ್ದುಮ್, ಸುರೇಶ್ ಚೌಗ್ಲಾ ಉಪಸ್ಥಿತರಿರುವರು.
ಅಲ್ಲಿ ಎರಡನೇ ದಿವಸ 26 ಜನವರಿ ರವಿವಾರ ಮುಂಜಾನೆ ಅಂತೂ ನಮ್ಮ ಗಣರಾಜ್ಯೋತ್ಸವ ಕಾರ್ಯಕ್ರಮ ನಡೀತಾ ಇದೆ ಮುಂಜಾನೆ. ಮಧ್ಯಾಹ್ನ ಸಾಯಂಕಾಲ 4 ಗಂಟೆಗೆ ನಮ್ಮ ನರ್ಸಿಂಗ್ ಕಾಲೇಜಿನ ಲ್ಯಾಂಪ್ ಲೈಟಿಂಗ್ ಮತ್ತು ಒತ್ತಿ ಮತ್ತು ದೀಪದಾನ ಪ್ರಮಾಣವಚನ ಸಮಾರಂಭ ನಡೀತಾ ಇದೆ. ನರ್ಸಿಂಗ್ನ ನಮ್ಮ ಎರಡು ಭಾಗವಾದಂಥ GNM, diploma in nursing ಮತ್ತು BSc nursing ಎರಡೂ ಕಾಲೇಜುಗಳ ಒಂದು ಈ ಒಂದು ಸಮಾರಂಭ, ಲ್ಯಾಂಪ್ ಲೈಟಿಂಗ್ ಸಮಾರಂಭ ನಡೀತಾ ಇದೆ ಸಾಯಂಕಾಲ 4 ಗಂಟೆಗೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಬೆಳಗಾವಿ ಜಿಲ್ಲೆಯ ಬಿಮ್ಸ್ನ ಮುಖ್ಯ ಸರ್ಜನ್ ಆದಂತಹ ಡಾಕ್ಟರ್ ಶಿಂದೆ ಅವರು ಭಾಗವಹಿಸ್ತಾ ಇದ್ದಾರೆ. ಅವ್ರ ಜೊತೆಗೇನೆ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಆಫ್ ಹೆಲ್ತ್ ಸೈನ್ಸಸ್ನ ಸೆನೆಟ್ ಸದಸ್ಯರಾದಂಥ ಡಾಕ್ಟರ್ ಸಂತೋಷ್ ಇಂಡಿ ಅವರು ಬರ್ತಾ ಇದ್ದಾರೆ. ಆಮೇಲೆ ಗೆಸ್ಟ್ ಆಫ್ ಆನರ್ ಅಂತ ಮಹೇಶ್ ನಾಗರಬೆಟ್ಟು, CMO ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಚಿಕ್ಕೋಡಿ. ಅದ್ರ ಜೊತೆಗೆ ನಾನು ಇರ್ತೇನೆ, ಲಲಿತಾ ಮಗ್ದುಮ್ ಮೇಡಮ್ ಇರ್ತಾರೆ, ಹರ್ಷವರ್ಧನ್ ಇರ್ತಾರೆ, ಸುರೇಶ್ ಚೌಲೆ, ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾದಂಥ ಸುರೇಶ್ ಚೌಲೆ ಅವರು ಆ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಳ್ತಾ ಇದ್ದಾರೆ ರವಿವಾರ ದಿವಸ.
ಆಮೇಲೆ ಅದನ್ನು ಕಾರ್ಯಕ್ರಮದ ನಂತರ ಕೆಲವೊಂದು ವಿಶೇಷವಾದಂಥ ಕಾರ್ಯಕ್ರಮಗಳು, ಒಂದು ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ.
ಸೋಮವಾರ ಜನವರಿ 25ರಂದು ಸಿಬಿಎಸ್ಇ ಪಬ್ಲಿಕ್ ಶಾಲೆ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳ ವಾರ್ಷಿಕ ಸ್ನೇಹ ಸಮ್ಮೇಳನ ಜರುಗಲಿದ್ದು, ಮುಖ್ಯ ಅತಿಥಿಯಾಗಿ ಸಾಹಿತಿ VS Mali, doctor N.A. Magdum, Suresh Chougla, Shrimati Lalitha Magdum ಪಾಲ್ಗೊಳ್ಳಲಿದ್ದಾರೆ ಎಂದು ಅವರು ತಿಳಿಸಿದರು.
ನಾವು ಮೂರನೇ ದಿವಸ ನಮ್ಮ ಸಂಸ್ಥೆಯ ಪ್ರತಿಷ್ಠಿತ English medium central public school, Doctor N central public school, ಈ ಶಾಲೆಯ ಆ್ಯನ್ಯುವಲ್ ಡೇ ಸೆಲೆಬ್ರೇಷನ್ ಇರ್ತದೆ. ಅದು ಸೋಮವಾರ ದಿನಾಂಕ 27, ಜನವರಿ 25ರಂದು ಇದು ಮಧ್ಯಾಹ್ನ 4 ಗಂಟೆಗೆ ನಡೀತಾ ಇದೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಭಾಗದ ಖ್ಯಾತ ಸಾಹಿತಿಗಳು, ಆಮೇಲೆ ಒಳ್ಳೆಯ ವಾಗ್ಮಿಗಳು, ಹಿರಿಯರಾದಂಥ ಆತ್ಮೀಯರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ VS ಮಾಳಿಯವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಅವರೆಲ್ಲ ನಮ್ಮ ವಿದ್ಯಾರ್ಥಿ ಪಾಲಕರನ್ನ ಉದ್ದೇಶಿಸಿ ಒಂದು ತಮ್ಮ ಹಿತನುಡಿಗಳನ್ನು ಹೇಳ್ತಾರೆ. ಅದರ ಜೊತೆಗೆ ಆ ಒಂದು ಕಾರ್ಯಕ್ರಮದಲ್ಲಿ ನಾನು ಇರ್ತೇನೆ, ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾದ ಸುರೇಶ್ ಚೌಗ್ಲಾರು ಇರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀಮತಿ ಲಲಿತಾ ಮಗ್ದುಮ್ ಅವರು ಒಂದು ಅಧ್ಯಕ್ಷತೆಯನ್ನು ಈ ಕಾರ್ಯಕ್ರಮದಲ್ಲಿ ವಹಿಸ್ತಾ ಇದ್ದಾರೆ. ನಂತರ ಸಂದರ್ಭದಲ್ಲಿ ಸಾಯಂಕಾಲ ಕಲ್ಚರಲ್ ಪ್ರೋಗ್ರಾಮ್ಸು, ಬೇರೆ ಬೇರೆ ವಿವಿಧ ಪ್ರೋಗ್ರಾಮ್ಗಳು ಆ ದಿವಸ ನಡೀತಾ ಇದೆ. ಈ ರೀತಿ ಶನಿವಾರ, ರವಿವಾರ, ಸೋಮವಾರ 3 ದಿವಸ ಸತತವಾಗಿ ನಮ್ಮ ಗೊಮ್ಮಟೋತ್ಸವ ಯಶಸ್ವಿಯಾಗಿ ನಡೀತಾ ಇದೆ. ಆ ಒಂದು ಕಾರ್ಯಕ್ರಮದಲ್ಲಿ ನಾನು ನಮ್ಮ ಭಾಗದ ಎಲ್ಲರಿಗೆ, ಬಹಳ ನಮ್ಮ ಹಿತೈಷಿಗಳಿಗೆ ಎಲ್ಲರಿಗೆ ಈ ಮೂಲಕ ತಮ್ಮ ಮೂಲಕ ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ಒಂದು ತಾವು ಎಲ್ಲ ಸಕ್ರಿಯವಾಗಿ ಭಾಗವಹಿಸಬೇಕು, ಒಂದು ನಮ್ಮ ಕಾರ್ಯಕ್ರಮಗಳಿಗೆ ಮೆರುಗು ತರಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ.
ಈ ಸಮಯದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ Suresh Chougla, NS Nidugunde, BR Sangapgol, doctor Prasanna Savanur ಹಾಜರಿದ್ದರು. ಪಂಚ್ ನ್ಯೂಸ್ಗಾಗಿ ಅಂಕ್ಲಿಯಿಂದ ರಾಜು ಧೋಂಗಡಿ.